ಕ್ಯಾಬಿನೆಟ್ಟಿನ ಎಲ್ಲ ಮಂತ್ರಿಗಳು ಅವರ ಅಧಿಕಾರಿಗಳಿಗೆ ಬಿಹಾರ್ ಚುನಾವಣೆಗೆ ದುಡ್ಡನ್ನು ಕಳಿಸ್ಬೇಕು, ಫಂಡನ್ನು ಕಳಿಸ್ಬೇಕು ಅಂತೇಳಿ ಅಧಿಕಾರಿಗಳಿಂದ ಲೂಟಿ ಮಾಡ್ತಾ ಇದ್ದಾರೆ ಅಂದೆ.
ಆಪರೇಷನ್ ಕಮಲಕ್ಕೆ ಹೆಂಗ್ರಿ ಬರ್ತಾ ಇತ್ತು ದುಡ್ಡು ನಿಮಗೆ?
ರಾಘವೇಂದ್ರ ಗೆದ್ದಿದ್ದು ಹೆಂಗೆ ಅಂತ ಗೊತ್ತಿದೆಯಾ ನಿಮಗೆ? ಗೊತ್ತಿದೆಯಾ ನಿಮಗೆ? ಬಂಗಾರಪ್ಪರ ವಿರುದ್ಧ ಏನ್ರಿ ಅವನ ಸಾಧನೆ? ಆ್ಯಂಬುಲೆನ್ಸಲ್ಲಿ ಅವರಪ್ಪ ದುಡ್ಡು ತರಿಸಿದ್ರು.
ಮೂರು ಪಕ್ಷದವ್ರಿಗೂ ಬಹಳ ನಿರ್ಣಾಯಕ ದಿನಗಳು. ಹಾಗಾಗಿ ಯತ್ನಾಳ್ ಅವ್ರನ್ನ ಬಿಜೆಪಿಗೆ ಕರೆತರಬೇಕೆನ್ನುವಂಥ ಪ್ಲಾನಿಂಗ್ಗಳು ಕೂಡ ನಡೀತಾ ಇದೆ. ಎಲ್ಲ ಒಂದು ಕಡೆ ಯಡಿಯೂರಪ್ಪನವರ ಕುಟುಂಬ ಜೊತೆಯಲ್ಲಿ ಯತ್ನಾಳ್ ಇವರಿಬ್ಬರನ್ನು ಕೂರಿಸಿ ಒಂದು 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 ಹಂತಕ್ಕೆ ಬಂದು ಮಾತುಕತೆ ಆಡ್ಕೊ ಆಡುವ ಮೂಲಕ ರಾಜ್ಯದಲ್ಲಿ ಮತ್ತೆ bjp ಹಳೆಯ ತಲೆಗಳೆಲ್ಲ ಒಗ್ಗೂಡಿ ರಾಜ್ಯದಲ್ಲಿ ಮತ್ತೆ ಬಿಜೆಪಿಗೆ ಬಹುಮತ ತಂದುಕೊಡುವ ಮೂಲಕ ಬಿಜೆಪಿಯ ಗೆಲುವಿನ ಬಾವುಟ, bjp ಸರ್ಕಾರವನ್ನು ರಚನೆ ಮಾಡೋದಕ್ಕೆ ಹೈಕಮಾಂಡ್ ಒಂದು ರೀತಿಯಲ್ಲಿ ಒಳತಂತ್ರಗಳನ್ನು ರೂಪಿಸಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ನೋಡಿ, ಇಲ್ಲಿ ಹಾವು ಮುಂಗ್ಸಿ ಥರ ಇರುವಂಥ ಯತ್ನಾಳ್ ಆಗಿರ್ಬೋದು ಅಥವಾ ಬಿ ವೈ ಏನು ಬಿ ಎಸ್ ವೈ ಆಗಿರ್ಬೋದು, ಯಡಿಯೂರಪ್ಪನವ್ರು ಆಗಿರ್ಬೋದು. ಹೈಕಮಾಂಡ್ ಹೇಳ್ತು ಅಂದರೆ ಹಾವು ಮುಂಗ್ಸಿ ಆಗಲಿ ಅಥವಾ ಅವ್ರ ಅಪ್ಪ ಆಗಲಿ ಎಲ್ಲರೂ ಕೂಡ ಕೈ ಕೈ ಮಿಲಾಯಿಸಲೇಬೇಕು. ನೋಡಿ, ಹಂಗೆ ನೋಡೋದಾದರೆ ಡಿ ಕೆ ಶಿವಕುಮಾರ್ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಬದ್ಧ ವೈರಿಗಳು. ಅವರೇ ವಿಧಾನಸಭೆಯಲ್ಲಿ ಕೈ ಕೈ ಹಿಡಿದು ಕೈ ಎತ್ತುವ ಮೂಲಕ, ಅಂದರೆ ಕೈ ಕೈ ಮಿಲಾಯಿಸುವ ಮೂಲಕ ದೋಸ್ತಿ ಮಾಡಿಕೊಂಡ್ರು. ಸೊ ಸರ್ಕಾರ ರಚನೆ ಆಗುತ್ತೆ. ಹೀಗೆ ರಾಜಕೀಯದಲ್ಲಿ ಯಾರೊಬ್ರು ಕೂಡ ಒಂದು ಒಂದು ದೀರ್ಘಕಾಲಕ್ಕೆ ಶತ್ರುನೂ ಅಲ್ಲ ಮಿತ್ರನೂ ಅಲ್ಲ ಅಂತ ಹೇಳ್ಬೋದು. ಅಧಿಕಾರಕ್ಕೋಸ್ಕರ ಯಾರು ಏನು ಬೇಕಂದ್ರೂ ಆಗ್ಬೋದು. ಅದಕ್ಕೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಜಂಪಿಂಗ್ ಸ್ಟಾರ್ ಎನ್ನುವಂಥ ಒಂದು ಆ ಒಂದು ಏನಂತ ಹೇಳ್ತೀರಾ, ಆ ಮೆಡಲ್ಲೋ ಅಥವಾ ಆ ಟೈಟಲ್ಲೋ ಆ ಆ ಒಂದು ಆ ನೇಮನ್ನು, ಆಗ ಒಂದು ಖ್ಯಾತಿಯನ್ನು ಗಳಿಸ್ಕೊಂಡಿದ್ದಾರೆ ಅಧಿಕಾರಕ್ಕೋಸ್ಕರ. ಅದಕ್ಕೆ ನಿತೀಶ್ ಕುಮಾರ್ ಅವರು ಒಂಬತ್ತು ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಯಡಿಯೂರಪ್ಪನವರು ಜೊತೆಯಲ್ಲಿ ಯತ್ನಾಳ್ ಅವರು ಕೈ ಕೈ ಮಿಲಾಯಿಸಿದ್ರು, ಒಂದಾಗಿ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನು ಎದುರಿಸಿದ್ರೆ ಅದರಲ್ಲಿ ಆಶ್ಚರ್ಯ ಪಡಬೇಕಾಗಿರುವಂಥದ್ದು ಏನಿಲ್ಲ. ಹೈಕಮಾಂಡ್ ಏನು ಹೇಳುತ್ತೆ ಅದೆಲ್ಲದಕ್ಕೂ ಎಲ್ಲರೂ ಕೂಡ ಭದ್ರಾಗಿರ್ಬೇಕಾಗುತ್ತೆ. ಇನ್ನು ಎಲ್ಲ ಒಂದು ಕಡೆ ಫೈನಲಿ ಹೇಳೋದಾದರೆ ಮುಖ್ಯಮಂತ್ರಿಯ ಕನಸು ಡಿ ಕೆ ಶಿವಕುಮಾರ್ ಅವ್ರಿಗೆ ಕ್ಷಣದ ದಿನ ಕಳೆದಂತೆ ಕಮರಿ ಹೋಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ congress ನ ಹೈಕಮಾಂಡ್ ಅಷ್ಟು ಸುಲಭಕ್ಕೆ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವವನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾಯಕತ್ವವನ್ನು ಅಥವಾ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡುವುದಿಲ್ಲ ಎನ್ನುವಂಥ ಮಾತುಗಳು, ವಾದಗಳು ರಾಜಕೀಯ ಪಂಡಿತರಿಂದ ಕೇಳಿಬರ್ತಾ ಇರುವಂಥದ್ದು. ಸ್ನೇಹಿತರೆ, eesanje ನ್ಯೂಸ್ಗೆ ಸ್ವಾಗತ. ಬಿಹಾರದ ಎಲೆಕ್ಷನ್ಗೆ ರಾಜ್ಯದಿಂದ ಹಣ ಹೋಗ್ತಾ ಇದೆಯಂತೆ. ಇಂತಹದೊಂದು ದೊಡ್ಡ ಬಾಂಬೊಂದನ್ನ ಶಿವಮೊಗ್ಗದ ಸಂಸದರಾದಂಥ ಬಿ ವೈ ರಾಘವೇಂದ್ರ ಅವರು ಹಾಕಿದ್ದಾರೆ. ಜೊತೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಆ ಮುಖ್ಯಮಂತ್ರಿಯ ಕನಸು ನವೆಂಬರ್ ಕ್ರಾಂತಿ ಟುಸ್ ಪಟಾಕಿ ಆಗಿದೆಯಾ? ಈ ಕುರಿತಾದ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಿ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಬಿಹಾರದ ಎಲೆಕ್ಷನ್ ವಿಚಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಇದೇ ಆರನೇ ತಾರೀಕು ಮೊದಲನೇ ಹಂತದ ಚುನಾವಣೆ ಬಿಹಾರ್ನಲ್ಲಿ ನಡೆಯುತ್ತೆ. ಹನ್ನೊಂದನೇ ತಾರೀಕು ಎರಡನೇ ಹಂತದ ಚುನಾವಣೆ ನಡೆಯುತ್ತೆ. ನವೆಂಬರ್ ಹದಿನಾಲ್ಕನೇ ತಾರೀಕು ಏನು ಬಿಹಾರದ ಒಂದು ಹಣೆ ಬರಹ, ಬಿಹಾರದ ಮುಖ್ಯಮಂತ್ರಿ ಯಾರಾಗ್ತಾರೆ, ಬಿಹಾರದ ಬಿಹಾರದಲ್ಲಿ ಗೆದ್ದವರು ಯಾರು, ಸೋತವರು ಯಾರು, ಈ ಕುರಿತಾದಂಥ ಆ ಒಂದು ರಿಸಲ್ಟ್ ಕೂಡ ಅನೌನ್ಸ್ ಆಗುತ್ತೆ ನವೆಂಬರ್ ಹದಿನಾಲ್ಕನೇ ತಾರೀಕು. ಇಲ್ಲಿ ಹಂಗೆ ನೋಡೋದಾದ್ರೆ J D U Nitish Kumar ಅವರು, ಜೊತೆಯಲ್ಲಿ R J D U Lalu Lalu Prasad Yadav ಅವರು, ಇವರಿಬ್ಬರು ಕೂಡ ಬಿಹಾರದ ಆ ಒಂದು ರಾಜ್ಯವನ್ನ ಹಂಚ್ಕೊಂಡು ಆಳ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ಭವಿಷ್ಯ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇವರಿಬ್ಬರ ಮೇಲೆ ಇವರಿಬ್ಬರೇ ಕೇಂದ್ರ ಬಿಂದು ಈ ಒಂದು ಬಿಹಾರ ಎಲೆಕ್ಷನ್ಗೆ. ನೀ ಹಂಗೆ ನೋಡೋದಾದ್ರೆ ನಿತೀಶ್ ಕುಮಾರ್ ಅವರು ಬರೋಬ್ಬರಿ ಇಪ್ಪತ್ತು ವರ್ಷದಲ್ಲಿ ಒಂಬತ್ತು ಬಾರಿ ಈ ರಾ ಬಿಹಾರದ ಆ ಒಂದು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಅದಕ್ಕೆ ಅವರಿಗೆ ಜಂಪಿಂಗ್ ಸ್ಟಾರ್ ಅಂತ ಹೇಳಿ ಕೂಡ ರಾಜಕೀಯ ಪಂಡಿತರು ಇಲ್ಲಿ ಕುಹಕದ ನುಡಿ ಕಾಲೆಳೆಯುವಂಥ ಕೆಲಸ ಕೂಡ ಮಾಡ್ತಾರೆ. ಕಳೆದ ಬಾರಿ ಕೂಡ ಹಂಗೆ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದ್ ಕಡೆ ಅದಕ್ಕೆ ಜಂಪಿಂಗ್ ಸ್ಟಾರ್ ಅಂತ ಹೇಳೋದು ನಿತೀಶ್ ಕುಮಾರ್ ಅವ್ರಿಗೆ ಇದೇ ಕಾರಣಕ್ಕೆ. ಒಂದ್ ಕಡೆ ಬಿಜೆಪಿ ನಾನು ಬಿಜೆಪಿ ಜೊತೆ ಹೋಗ್ತೀನಿ ಅಂತ ಒಮ್ಮೆ ಹೇಳಿದ್ರೆ, ಮತ್ತೊಮ್ಮೆ ಅವರು ಆರ್ ಜೆ ಡಿ ಜೊತೆ ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಗೆ ಜಂಪ್ ಆಗೋದು. ಅಂದ್ರೆ ಎಲ್ಲಿ ಅವರಿಗೆ ಆ ಅಧಿಕಾರ ಹಿಡಿಯೋದಕ್ಕೆ ಅನುಕೂಲ ಆಗುತ್ತಲ್ಲ ಅಲ್ಲಿಗೆ ಜಂಪ್ ಆಗ್ಬಿಡ್ತಾರೆ. ಅದಕ್ಕೆ ನಿತೀಶ್ ಕುಮಾರ್ ಅವ್ರಿಗೆ ಜಂಪಿಂಗ್ ಸ್ಟಾರ್ ಅಂತ ಹೇಳೋದು. ಅದಾದ ನಂತರ ಬಿಜೆಪಿಗೆ ಬಂದರು. ಅದು ಮುಂದಿನ ದಿನಗಳಲ್ಲಿ ನಡೆದಂಥ ಅದು ಏನು ಮುಂದುವರೆದ ರಾಜಕೀಯದ ಒಂದು ಸ್ಟ್ರಾಟರ್ಜಿ ಅಂತ ಹೇಳ್ಬೋದು, ತಂತ್ರಗಾರಿಕೆ ಅಂತ ಹೇಳ್ಬೋದು. ಈಗ ಏನು N D A B J P ಮತ್ತು Nitish Kumar J D U ಸಮ್ಮಿಶ್ರವಾಗಿ ಈ ಬಾರಿ ಬಿಹಾರ ಎಲೆಕ್ಷನ್ನ ಎದುರಿಸ್ತಾ ಇರುವಂಥದ್ದು. ಸೊ ಏನಾಗುತ್ತೆ ಹಣೆ ಬರಹ ಅದೆಲ್ಲವೂ ಕೂಡ ಈಗಾಗಲೇ ಸಮೀಕ್ಷೆಯಲ್ಲಿ ಹೊರಬಿದ್ದಿರುವಂಥದ್ದು. ಆ ಬಹುತೇಕ ಎನ್ ಡಿ ಎ ಅಧಿಕಾರ ಹಿಡಿಯುತ್ತೆ ಅನ್ನುವಂಥದ್ದು ಸಮೀಕ್ಷೆಯಿಂದ ಬಹಿರಂಗ ಬಹಿರಂಗ ಆಗಿರುವಂಥದ್ದು. ಇಲ್ಲಿ ವಿಷಯ ಅದಲ್ಲ. ಇವತ್ತು ಏನು ಶಿವಮೊಗ್ಗದ ಸಂಸದರಾದಂಥ ಯಡಿಯೂರಪ್ಪನವರ ಮಗ ಮಗನಾದಂಥ ಬಿ ವೈ ರಾಘವೇಂದ್ರ ಅವರು ಒಂದು ದೊಡ್ಡ ಬಾಂಬೊಂದನ್ನು ದೀಪಾವಳಿ ಟೈಮ್ನಲ್ಲಿ ಒಂದು ದೊಡ್ಡ ಬಾಂಬೊಂದನ್ನು ಸಿಡಿಸಿದ್ದಾರೆ. ಅದು ಏನು ಅಂದರೆ, ಬಿಹಾರದ ಎಲೆಕ್ಷನ್ಗೆ ಈಗಾಗಲೇ ಪ್ರವಾಸ ಮಾಡ್ತಾ ಇರುವಂಥ, ಚುನಾವಣೆಯ ಒಂದು ಕ್ಯಾಂಪೇನ್ ಮಾಡ್ತಾ ಇರುವಂಥ ಏನು ರಾಹುಲ್ ಗಾಂಧಿ ಅವರು, ಸೊ ರಾಜ್ಯದಿಂದ ಆ ಒಂದು ಬಿಹಾರದ ಎಲೆಕ್ಷನ್ಗೆ ರಾಜ್ಯದಿಂದ ಖುದ್ದು ಮಂತ್ರಿಗಳೇ ಅಧಿಕಾರಿಗಳ ಬೆನ್ನು ಬಿದ್ದು ಅಧಿಕಾರಿಗಳನ್ನು ಕಾಡಿಸಿ ಪೀಡಿಸಿ ಅಲ್ಲಿಂದ ಹಣವನ್ನು ವಸೂಲಿ ಮಾಡಿ ಹಣ ದಂಧೆಗೆ ದಂಧೆಯನ್ನು ಮಾಡಿ ಇಲ್ಲಿಂದ ಬಂದಂಥ ಹಣವನ್ನು ಬಿಹಾರದ ಎಲೆಕ್ಷನ್ಗೆ ಸೊ ಕಳಿಸ್ತಾ ಇದ್ದಾರೆ ಎನ್ನುವಂಥ ಆ ಒಂದು ದೊಡ್ಡ ಬಾಂಬೊಂದನ್ನು ಸಿಡಿಸಿದ್ದಾರೆ ಬಿ ವೈ ರಾಘವೇಂದ್ರ ಅವರು. ಅಂದರೆ ಅಧಿಕಾರಿಗಳಿಂದ ಲೂಟಿ ಮಾಡಲಾಗ್ತಾ ಇದೆ, ವಸೂಲಿ ಮಾಡ್ತಾ ಇದ್ದಾರೆ ಇವರೆಲ್ಲ. ಆ ವಸೂಲಿ ಮಾಡಿದಂಥ ಹಣವನ್ನು ಅಧಿಕಾರಿಗಳನ್ನು ಪೀಡಿಸಿ ಕಾಡಿಸಿ ಬೀಡಿಸಿ ವಸೂಲಿ ಮಾಡಿದಂಥ ಹಣವನ್ನು ಬಿಹಾರದ ಎಲೆಕ್ಷನ್ಗೆ ಸೊ ಕಳಿಸ್ತಾ ಇದ್ದಾರೆ ಎನ್ನುವಂಥ ಈ ಹಿಂದೆ ಈ ಟ್ರಾನ್ಸ್ಫಾರ್ಮ್ ಟ್ರಾನ್ಸ್ಫರ್ ದಂಧೆಗಳನ್ನು ನಡೆಸ್ತಾ ಇದ್ರು. ಈಗ ಈ ಏನು ರಿನ್ಯೂವಲ್ ದಂಧೆಯನ್ನು ಕೂಡ ಈಗ ನಡೆಸಲಾಗ್ತಾ ಇದೆ. ಅಂದರೆ ಹಣವನ್ನು ಇಲ್ಲಿ ಅಧಿಕಾರಿಗಳಿಂದ ಹಣವನ್ನು ಲೂಟಿ ಮಾಡೋದಕ್ಕೆ ಈ ರೀತಿಯ ದಂಧೆಗಳನ್ನು ಈ ಮಾಡಲಾಗ್ತಾ ಇದೆ ಎನ್ನುವಂಥ ದೊಡ್ಡ ಆರೋಪದ ಒಂದು ಬಾಂಬನ್ನು ಬಿ ವೈ ರಾಘವೇಂದ್ರ ಅವರು ಸುಡಿಸಿ ಸಿಡಿಸಿರುವಂಥದ್ದು. ಬಿಹಾರದ ಚುನಾವಣೆಗೆ ರಾಜ್ಯದ ಹಣ ಹೋಗ್ತಾ ಇದೆ ಎನ್ನುವಂಥದ್ದು. ಇದು ನಂಬೋದಕ್ಕೆ ಅಸಾಧ್ಯ, ನಂಬೋದಕ್ಕೆ ಆಗೋದೇ ಇಲ್ಲ, ಛೇ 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 ಆ ರೀತಿ ಯಾರೂ ಮಾಡೋದಿಲ್ಲ ಪ್ರಾಮಾಣಿಕರು ಅಂತ ಹೇಳೋದಕ್ಕೆ ಬರೋದೇ ಇಲ್ಲ. ಎಲ್ಲರೂ ಕೂಡ ಅವರೇ. ಪ್ರತಿ ಬಾರಿ ಎಲೆಕ್ಷನಲ್ಲೂ ಕೂಡ ಹಣ, ಹೆಂಡ ಇದರ ಹೊಳೆಗಳು ಅರಿಯದೇ ಇರುವಂಥ ಎಲೆಕ್ಷನ್ ಯಾವುದೂ ಇಲ್ಲ. ಅದೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಇನ್ನು ಏನು ಶಿವಮೊಗ್ಗದ ಬಿ ವೈ ರಾಘವೇಂದ್ರ ಅವರ ಒಂದು ಮಾತಿಗೆ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಆಪರೇಷನ್ ಕಮಲ ಮಾಡೋದಕ್ಕೆ ನಿಮ್ಗೆ ಎಲ್ಲಿಂದ ದುಡ್ಡು ಬಂತು?
ಎಷ್ಟೆಲ್ಲ ದುಡ್ಡು ವಸೂಲಿ ಮಾಡಿದ್ರೆ ಇಡೀ ರಾ ದೇಶಕ್ಕೆ ಗೊತ್ತಿದೆ ಏನು ಅಂತ ಬಿ ವೈ ರಾಘವೇಂದ್ರ ಅವರಿಗೆ ಒಂದು ರೀತಿ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ನಮ್ಮ ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರು, ಅವರು ಕೂಡ ಕೆಂಡಮಂಡಲ ಆಗಿದ್ದಾರೆ. ಪ್ರಿಯಾಂಕ್ ಖರ್ಗೆ ವಿರುದ್ಧ ಕೆಂಡಮಂಡಲ ಆಗಿದ್ದಾರೆ. ನಮ್ಮ ಪಕ್ಷವನ್ನು ಗೆಲ್ಲಿಸೋದಕ್ಕೆ ನಾನೇ ಬಿಹಾರಕ್ಕೆ ಹೋಗಿದ್ದೆ, ಸೊ ಏನು ಬಿಹಾರಕ್ಕೆ ಹೋದಂಥ ಸಂದರ್ಭದಲ್ಲಿ ನಾನೇನು ಇಲ್ಲಿಂದ ದುಡ್ಡನ್ನು ತೆಗೆದುಕೊಂಡು ಹೋಗಿದ್ನ ಎನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ನಾನೇನು ಲೂಸಾ ಹಾಗೆ ಹೀಗೆ ಏನೋ ಅವ್ರದ್ದೇ ಒಂದು ಸ್ಟೈಲ್ ಇದೆ. ಸೊ ಆ ಸ್ಟೈಲ್ನಲ್ಲೇ ಪ್ರಿಯಾಂಕ್ ಖರ್ಗೆ ಅವರಿಗೆ ಟಕ್ಕರನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಹಣ ನೋಡಿ ಯಾರು ಕೂಡ ಪ್ರಾಮಾಣಿಕರಲ್ಲ. ಯಾವುದೇ ಪಕ್ಷ ತೆಗೆದುಕೊಳ್ಳಿ, ಇಲ್ಲಿ ಯಾವುದೇ ರಾಜ್ಯ ತೆಗೆದುಕೊಳ್ಳಿ, ಪ್ರತಿ ಎಲೆಕ್ಷನ್ನಲ್ಲೂ ಕೂಡ ಯಾರ್ಯಾರಿಗೆ ಏನೇನು ಸಂದಾಯ ಆಗಬೇಕೋ ಅದೆಲ್ಲವೂ ಕೂಡ ಸಂದಾಯ ಆಗ್ತಲೇ ಬಂದಿರುವಂಥದ್ದು. ಸೊ ಅದರಲ್ಲಿ ಮುಚ್ಚುಮರೆ ಎಂಥದ್ದು ಇಲ್ಲ. ಇನ್ನು ನಮ್ಮ ರಾಜ್ಯದ ಈ ಕ್ರಾಂತಿಯ ವಿಚಾರಕ್ಕೆ ಬರೋದಾದರೆ ಸ್ನೇಹಿತರೆ, ಎಲ್ಲರೂ ಕೂಡ ನಂಬ್ಕೊಂಡಿದ್ರು. ಅದರಲ್ಲಿ ಭಾಳ ಕಾನ್ಫಿಡೆನ್ಸ್ ಇತ್ತು ಏನು ಡಿ ಕೆ ಶಿವಕುಮಾರ್ ಅವರ ಆ ಬೆಂಬಲಿಗರಿಗೆ, ಡಿ ಕೆ ಶಿವಕುಮಾರ್ ಅವರ ಬಣಕ್ಕೆ ಈ ಬಾರಿ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತಾರೆ. ಆದರೂ ನವೆಂಬರ್ ಅಂತ್ಯದ ಅಂತ್ಯದ ವೇಳೆಗೆ ಹದಿನಾಲ್ಕನೇ ತಾರೀಕು, ನವೆಂಬರ್ ಹದಿನಾಲ್ಕನೇ ತಾರೀಕು ಬಿಹಾರದ ಎಲೆಕ್ಷನ್ ಕೂಡ ರಿಸಲ್ಟ್ ಬರುತ್ತೆ. ಸೊ ಅದಾದ ನಂತರ ರಾಜ್ಯದಲ್ಲಿ ಬ ಬದಲಾವಣೆ ಆಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ನಂಬಲಾಗಿತ್ತು. ಇದು ಭಾಳ ಕ್ಲಿಯರ್. ಈಗ ಅಷ್ಟು ಸುಲಭವಾಗಿ ಸಿ ಎಂ Siddharamaiah ನವರು ಅಥವಾ ಹೈಕಮಾಂಡು ಚುನಾವಣೆಯ ಹೊಸ್ತಿಲ್ ಇನ್ನು ಎರಡೂವರೆ ಈ ಎರಡೂವರೆ ವರ್ಷ ಮುಖ್ಯ ಅಲ್ಲ. ಈಗ ಕಳೆದು ಹೋಗಿರುವಂಥ, ಈಗ ಅಧಿಕಾರವನ್ನು ಆಡಳಿತವನ್ನು ನಡೆಸಿರುವಂಥ ಏನು congress ಪಕ್ಷ ರಾಜ್ಯದಲ್ಲಿ ಕಳೆದು ಹೋಗಿರುವಂಥ ಎರಡೂವರೆ ಪಕ್ಷ ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಮುಂಬರುವ ಎರಡೂವರೆ ವರ್ಷ ಇದೆಯಲ್ಲ, ಅದು ರಾಜ್ಯ ರಾಜಕೀಯದ ಮೇಲೆ, congress ನ ಒಂದು ಚುನಾವಣೆಯ ಮೇಲೆ, congress ನ ರಾಜ್ಯದಲ್ಲಿ ಅಧಿಕಾರ ಹಿಡಿಯುವ ಹಿಡಿಯುವ ಮೇಲೆ ಬಹಳ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರುತ್ತೆ. ಹಾಗಾಗಿ ಹೈಕಮಾಂಡ್ ಅಷ್ಟು ಸುಲಭಕ್ಕೆ ಡಿ ಕೆ ಶಿವಕುಮಾರ್ ಅವರಾಗಲಿ, ಮತ್ತೊಬ್ಬರಾಗಲಿ, ಮಗದೊಬ್ಬರಾಗಲಿ ಅಷ್ಟು ಸುಲಭಕ್ಕೆ ಸಿ ಎಂ ಸ್ಥಾನಕ್ಕೆ ಅಥವಾ ಆ ಒಂದು ಕುರ್ಚಿಯನ್ನು ಬಿಟ್ಕೊಡುವಂಥ ಮಾತೇ ಇಲ್ಲ. ಯಾಕಂದರೆ ಎರಡೂವರೆ ವರ್ಷ ಇದೆಯಲ್ಲ, ಚುನಾವಣೆ ಗೆಲ್ಲೋದಕ್ಕೆ ಭಾಳ ನಿರ್ಣಾಯಕ ಎಲ್ಲ ಎಲ್ಲ ಪಕ್ಷ ಪಕ್ಷದವ್ರಿಗೂ ಅಷ್ಟೇ. ಈಗಾಗಲೇ ಅಲ್ಲಿ ರಾಜ್ಯಾಧ್ಯಕ್ಷನಾಗಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಜೆ ಡಿ ಎಸ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮಾಡಬೇಕೆನ್ನುವಂಥ ಚರ್ಚೆಗಳು ಈಗಾಗಲೇ ಜೋರಾಗಿ ನಡೀತಾ ಇದೆ. ಇನ್ನು ಬಿ ಜೆ ಪಿನಲ್ಲಿ ಇನ್ನುಳಿದ ಉಳಿದಿರುವಂಥ ಎರಡೂವರೆ ವರ್ಷದ ಹೊತ್ತಿಗೆ ಒಂದು ಪೂರ್ವ ತಯಾರಿ ಮಾಡಿಕೊಳ್ಳುತ್ತೆ ಮೂರು ಪಕ್ಷದವರು ಅಷ್ಟೇ. ಸೊ ಆ ಪೂರ್ವ ತಯಾರಿನಲ್ಲಿ ಏನಾದರೂ ಎಡವಿದ್ರೆ ಆ ಪಕ್ಷ ಮುಂಬರುವ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಹುದೊಡ್ಡ ಏನಂತ ಹೇಳ್ಬೋದು, ನಷ್ಟವನ್ನು ಅನುಭವಿಸಬೇಕಾಗುತ್ತೆ. ಅಷ್ಟು ಆ ಬೆಲೆ ಕಟ್ಟಕ್ಕಾಗದೇ ಇರುವಂಥ ನಷ್ಟ ಅಂತ ಹೇಳ್ಬೋದು. ಯಾಕಂದರೆ ಎಲೆಕ್ಷನ್ ಆಗಿರೋದ್ರಿಂದ ಭಾಳ ನಿರ್ಣಾಯಕ ದಿನಗಳಿದು ಅಂತ ಹೇಳ್ಬೋದು. ಮೂರು ಪಕ್ಷದವ್ರಿಗೂ ಬಹಳ ನಿರ್ಣಾಯಕ ದಿನಗಳು. ಹಾಗಾಗಿ ಯತ್ನಾಳ್ ಅವ್ರನ್ನ ಬಿ ಜೆ ಪಿಗೆ ಕರೆತರಬೇಕೆನ್ನುವಂಥ ಪ್ಲ್ಯಾನಿಂಗ್ಗಳು ಕೂಡ ನಡೀತಾ ಇದೆ. ಎಲ್ಲ ಒಂದು ಕಡೆ ಯಡಿಯೂರಪ್ಪನವರ ಕುಟುಂಬ ಜೊತೆಯಲ್ಲಿ ಯತ್ನಾಳ್ ಇವರಿಬ್ಬರನ್ನು ಕೂರಿಸಿ ಒಂದು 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 ಹಂತಕ್ಕೆ ಬಂದು ಮಾತುಕತೆ ಆಡ್ಕೊ ಆಡುವ ಮೂಲಕ ರಾಜ್ಯದಲ್ಲಿ ಮತ್ತೆ bjp ಹಳೆಯ ತಲೆಗಳೆಲ್ಲ ಒಗ್ಗೂಡಿ ರಾಜ್ಯದಲ್ಲಿ ಮತ್ತೆ ಬಿ ಜೆ ಪಿಗೆ ಬಹುಮತ ತಂದುಕೊಡುವ ಮೂಲಕ ಬಿ ಜೆ ಪಿಯ ಗೆಲುವಿನ ಬಾವುಟ, bjp ಸರ್ಕಾರವನ್ನು ರಚನೆ ಮಾಡೋದಕ್ಕೆ ಹೈಕಮಾಂಡ್ ಒಂದು ರೀತಿಯಲ್ಲಿ ಒಳತಂತ್ರಗಳನ್ನು ರೂಪಿಸಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ನೋಡಿ, ಇಲ್ಲಿ ಹಾವು ಮುಂಗ್ಸಿ ಥರ ಇರುವಂಥ ಯತ್ನಾಳ್ ಆಗಿರ್ಬೋದು ಅಥವಾ ಬಿ ವೈ ಏನು ಬಿ ಎಸ್ ವೈ ಆಗಿರ್ಬೋದು, ಯಡಿಯೂರಪ್ಪನವ್ರು ಆಗಿರ್ಬೋದು, ಹೈಕಮಾಂಡ್ ಹೇಳ್ತು ಅಂದರೆ ಹಾವು ಮುಂಗ್ಸಿ ಆಗಲಿ ಅಥವಾ ಅವ್ರ ಅಪ್ಪ ಆಗಲಿ ಎಲ್ಲರೂ ಕೂಡ ಕೈ ಕೈ ಮಿಲಾಯಿಸಲೇಬೇಕು. ನೋಡಿ, ಹಂಗೆ ನೋಡೋದಾದರೆ ಡಿ ಕೆ ಶಿವಕುಮಾರ್ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಬದ್ಧ ವೈರಿಗಳು. ಅವರೇ ವಿಧಾನಸಭೆಯಲ್ಲಿ ಕೈ ಕೈ ಹಿಡಿದು ಕೈ ಎತ್ತುವ ಮೂಲಕ, ಅಂದರೆ ಕೈ ಕೈ ಮಿಲಾಯಿಸುವ ಮೂಲಕ ದೋಸ್ತಿ ಮಾಡಿಕೊಂಡ್ರು. ಸೊ ಸರ್ಕಾರ ರಚನೆ ಆಗುತ್ತೆ. ಹೀಗೆ ರಾಜಕೀಯದಲ್ಲಿ ಯಾರೊಬ್ರು ಕೂಡ ಒಂದು ಒಂದು ದೀರ್ಘಕಾಲಕ್ಕೆ ಶತ್ರುನೂ ಅಲ್ಲ ಮಿತ್ರನೂ ಅಲ್ಲ ಅಂತ ಹೇಳ್ಬೋದು. ಅಧಿಕಾರಕ್ಕೋಸ್ಕರ ಯಾರು ಏನು ಬೇಕಂದ್ರೂ ಆಗ್ಬೋದು. ಅದಕ್ಕೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಜಂಪಿಂಗ್ ಸ್ಟಾರ್ ಎನ್ನುವಂಥ ಒಂದು ಆ ಒಂದು ಏನಂತ ಹೇಳ್ತೀರಾ, ಆ ಮೆಡಲ್ಲೋ ಅಥವಾ ಆ ಟೈಟಲ್ಲೋ ಆ ಒಂದು ಆ ನೇಮನ್ನು, ಆಗ ಒಂದು ಖ್ಯಾತಿಯನ್ನು ಗಳಿಸ್ಕೊಂಡಿದ್ದಾರೆ ಅಧಿಕಾರಕ್ಕೋಸ್ಕರ. ಅದಕ್ಕೆ ನಿತೀಶ್ ಕುಮಾರ್ ಅವರು ಒಂಬತ್ತು ಬಾರಿ ಮುಖ್ಯಮಂತ್ರಿ ಆಗ್ತಾರೆ, ಬಿಹಾರದ ಮುಖ್ಯಮಂತ್ರಿ ಆಗ್ತಾರೆ. ಜಂಪಿಂಗ್ ಸ್ಟಾರ್ ಆಗಿದ್ದಕ್ಕೆ ಒಂಬತ್ತು ಬಾರಿ ಅವರು ಮುಖ್ಯಮಂತ್ರಿ ಆಗಿದ್ದು, ಈ ರಾ ಬಿಹಾರ ರಾಜ್ಯದ ಮುಖ್ಯಮಂತ್ರಿ. ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ಬಿ ವೈ ಏನು ಯಡಿಯೂರಪ್ಪನವರು ಜೊತೆಯಲ್ಲಿ ಯತ್ನಾಳ್ ಅವರು ಕೈ ಕೈ ಮಿಲಾಯಿಸಿದ್ರು, ಒಂದಾಗಿ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನು ಎದುರಿಸಿದ್ರೆ ಅದರಲ್ಲಿ ಆಶ್ಚರ್ಯ ಪಡಬೇಕಾಗಿರುವಂಥದ್ದು ಏನಿಲ್ಲ. ಹೈಕಮಾಂಡ್ ಏನು ಹೇಳುತ್ತೆ ಅದೆಲ್ಲದಕ್ಕೂ ಎಲ್ಲರೂ ಕೂಡ ಭದ್ರಾಗಿರ್ಬೇಕಾಗುತ್ತೆ. ಇನ್ನು ಎಲ್ಲ ಒಂದು ಕಡೆ ಫೈನಲಿ ಹೇಳೋದಾದರೆ ಮುಖ್ಯಮಂತ್ರಿಯ ಕನಸು ಡಿ ಕೆ ಶಿವಕುಮಾರ್ ಅವ್ರಿಗೆ ಕ್ಷಣದ ದಿನ ಕಳೆದಂತೆ ಕಮರಿ ಹೋಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ congress ನ ಹೈಕಮಾಂಡ್ ಅಷ್ಟು ಸುಲಭಕ್ಕೆ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವವನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾಯಕತ್ವವನ್ನು ಅಥವಾ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡುವುದಿಲ್ಲ ಎನ್ನುವಂಥ ಮಾತುಗಳು, ವಾದಗಳು ರಾಜಕೀಯ ಪಂಡಿತರಿಂದ ಕೇಳಿಬರ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ನಮ್ಮ ರಾಜ್ಯದ ದುಡ್ಡು ಬಿಹಾರ ಚುನಾವಣೆಗೆ, ಸೊ ಬಿ ವೈ ರಾಘವೇಂದ್ರ ಅವರು ಹೇಳಿದಾಗೆ ಬಿಹಾರದ ಚುನಾವಣೆಗೆ ಬಳಕೆ ಮಾಡಲಾಗ್ತಾ ಇದೆಯಾ? ಜೊತೆಯಲ್ಲಿ ಬಿ ವ ಏನು ಬಿ ಎಸ್ ಯಡಿಯೂರಪ್ಪನವರು ಹಾಗೂ ಯತ್ನಾಳ್ ಅವರು ಹೈಕಮಾಂಡ್ ಹೇಳಿದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಈ ಈ ಎರಡು ಜೋಡಿತಗಳು ಚುನಾವಣೆ ಎದುರಿಸಬೇಕಾ? ಜೊತೆಯಲ್ಲಿ congress ನಲ್ಲಿ ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಇದ್ದರೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ congress ಮತ್ತೆ ಬಹುಮತ ಪಡೆಯುತ್ತಾ ಅಥವಾ ಈ ಏನು ಸಿ ಎಂ Siddharamaiah ನವರೇ ಮುಖ್ಯಮಂತ್ರಿಯಾಗಿ ಮುಂದುವರಬೇಕಾ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ eesanje News. ಇದು ಸಮಸ್ತ ಕನ್ನಡಿಗರ ಧ್ವನಿ.